ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti YouTube ಚಾನಲ್. ಸ್ನೇಹಿತರೆ, ಪ್ರದೇಶವಾರು ಪಿಂಚಣಿ ಮಾಹಿತಿ. ಈಗ ಪಿಂಚಣಿ ಪಡಿತಾ ಇದ್ದಾರೆ. ಒಂದು ಗ್ರಾಮದಲ್ಲಿ ಪಿಂಚಣಿ ಯೋಜನೆಗೆ ಅರ್ಹರಾಗಿ ಅವರು ಪ್ರತಿ ತಿಂಗಳು ಕೂಡ ಪಿಂಚಣಿ ಹಣವನ್ನು ಪಡಿತಾ ಇದ್ದರು ಅಂತಂದ್ರೆ, ನಗರದವರಾಗಿ ನಗರ ಪ್ರದೇಶದವರಾಗಿರ್ಬೋದು ಮತ್ತು ಗ್ರಾಮೀಣ ಪ್ರದೇಶದವರಾಗಿರ್ಬೋದು, ಅವರ ಒಂದು beneficiary I D ಮತ್ತು ಗ್ರಾಮದಲ್ಲಿರುವಂಥ ಎಲ್ಲರ ಲಿಸ್ಟು ಕೂಡ ನೀವು ನೋಡ್ಕೊಳ್ಬೋದು. ಮತ್ತು ಒಂದು ಫಲಾನುಭವಿಯ ಸ್ಟೇಟಸ್ ಕೂಡ ನೀವು ಅದರಲ್ಲೇ ತಿಳ್ಕೊಬೋದು. ಎಷ್ಟು ಕಂತು ಹಣವನ್ನು ಫಲಾನುಭವಿಗೆ ಜಮಾ ಆಗಿದೆ, ಯಾವ ಕಂತು ಪೆಂಡಿಂಗ್ ಉಳ್ಕೊಂಡಿದೆ, ಎಲ್ಲಿವರೆಗೆ ಯಾವ ತಿಂಗಳವರೆಗೂ ಹಣ ಜಮಾ ಆಗಿದೆ, ಅವ್ರಿಗೆ ಎಷ್ಟು ಜಮಾ ಆಗ್ತಾ ಇದೆ ಪ್ರತಿ ತಿಂಗಳು ಪಿಂಚಣಿ. ಈಗ ನೋಡಿ, ಪಿಂಚಣಿ ಹಣ ಪ ಪ್ರತಿ ತಿಂಗಳು ಎಲ್ರಿಗೂ ಒಂದೇ ಜಮಾ ಆಗೋದಿಲ್ಲ. ಬೇರೆ ಬೇರೆ ಅಂಗವಿಕಲರಿಗೆ ಬೇರೆ ಆಗುತ್ತೆ ಮತ್ತು ವಯಸ್ಸಾದಂಥ ಅರವತ್ತು ವರ್ಷದವರಿಗೆ ಅವ್ರಿಗೆ ಬೇರೆ ಅಮೌಂಟ್ ಬರುತ್ತೆ. ವಿಧವಾ ವೇತನ ಈ ರೀತಿಯಾಗಿ ಬೇರೆ ಬೇರೆ ಡಿಫರೆನ್ಸ್ ಆಗಿ ಬರುತ್ತೆ. ಕೆಲವು ಬೇರೆ ಬೇರೆದವರಿಗೆ ಬೇರೆ ಬೇರೆ ರೀತಿಯಾಗಿ ಬರುತ್ತೆ. ಅದಕ್ಕಾಗಿ ಅದನ್ನು ಕೂಡ ಎಷ್ಟು ಬರುತ್ತೆ ನೀವು ಕೂಡ ನಿಮ್ಮ ಸ್ಟೇಟಸ್ ನೀವೇ ತಿಳಿದುಕೊಳ್ಬೋದು. ಬನ್ನಿ, ಒಂದು ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಕೊನೆಯಲ್ಲಿ ಆದರೂ ಲೈಕ್ ಮಾಡಿ. ಈಗಲೇ ಇಷ್ಟ ಆಗಿತ್ತು ಅಂತಂದರೆ ಈಗಲೇ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಪ್ರತಿ ಬಾರಿ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ, ಲೈಕ್ ಮಾಡಿ, ಬೇಕಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಈ ಚಾನಲ್ ಇಷ್ಟ ಆಗಿತ್ತು ಅಂತಂದ್ರೆ. ಬನ್ನಿ, ಒಂದು ವಿಡಿಯೋನ ಶುರು ಮಾಡೋಣ. ನೋಡಿ, ಈ ಒಂದು ಗ್ರಾಮೀಣ ಮತ್ತು ನಗರ ಅಂತ ಎರಡು ಆಪ್ಷನ್ಸ್ ಇದೆ. ಇಲ್ಲಿ ಗ್ರಾಮೀಣ ಅಂತ ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ನೆಕ್ಸ್ಟ್ ಒಂದು ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಜಿಲ್ಲಾ ಸೆಲೆಕ್ಟ್ ಮಾಡ್ಕೊಂಡ ನಂತರ ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ. ತಾಲೂಕು ಸೆಲೆಕ್ಟ್ ಆದ ನಂತರ ಹೋಬಳಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಹೋಬಳಿ ಆದ ನಂತರ ನಿಮ್ಮ ಗ್ರಾಮ ಯಾವುದು ಅಂತ ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಗ್ರಾಮನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ಈ ರೀತಿಯಾಗಿ ನೀವು ಗ್ರಾಮವನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಗ್ರಾಮ ಯಾವುದು ಬರುತ್ತೆ ಅಂತ ಸರಿಯಾಗಿ ನೋಡಿಕೊಂಡು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸಲ್ಲಿಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸಲ್ಲಿಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮ್ಗೆ ಓಪನ್ ಆಗ್ತದೆ, ಕೆಳಗಡೆ ಬರ್ತದೆ ನೋಡ್ಬೋದು. ಇಲ್ಲಿ ಸಂಪೂರ್ಣವಾಗಿ ಒಂದು ಗ್ರಾಮದ ಎಲ್ಲ ಲಿಸ್ಟ್ಗಳು ಇದರಲ್ಲಿ ಬಂತು. ಇಲ್ಲಿ ಯಾವ ರೀತಿ ಈ ರೀತಿಯಾಗಿ ಒಂದು ಪಿಂಚಣಿದಾರರ ಮಾಹಿತಿ ಇಲ್ಲಿ ಬರುತ್ತೆ ನೋಡ್ಬೋದು ನೀವು. ಪಿಂಚಣಿದಾರರ ಮಾಹಿತಿ ಬಂದ ನಂತರ ಇಲ್ಲಿ ಇಷ್ಟರಲ್ಲೇ ಬರುತ್ತೆ. ಎಲ್ಲರೂ ಇಷ್ಟು ಸ್ಕ್ರಾಲ್ ಮಾಡಿ ನೀವು ನೋಡ್ಕೊಳ್ಬೇಕು. ಎಲ್ಲ ಗ್ರಾಮದ್ದು ಬರೀ ಮೂರೇ ಕಾಣಿಸ್ತಾ ಇದೆ, ಎರಡೇ ಕಾಣಿಸ್ತಾ ಇದೆ ಅಂತ ದಯವಿಟ್ಟು ಅನ್ಬಿಡ್ರಿ. ಎರಡೇ ಮಾತ್ರ ಇಲ್ಲಿ ಕಾಣಿಸ್ಬೋದು. ಹಂಗೆ ಸ್ಕ್ರಾ ಸ್ಕ್ರಾಲ್ ಮಾಡ್ತಾ ನೋಡಬೇಕಾಗುತ್ತೆ. ತದನಂತರ ಇಲ್ಲಿ ಪಿಂಚಣಿದಾರರ I D ಇರುತ್ತೆ ಮೊದಲಿಗೆ, ಮತ್ತು ಪಿಂಚಣಿದಾರರ ಹೆಸರು ಇರುತ್ತೆ, ಮತ್ತು ತಂದೆ ಅಥವಾ ಗಂಡನ ಹೆಸರು ಇರುತ್ತೆ, ಯಾವ ವರ್ಗ ಅಂತ ಇಲ್ಲಿ ಅದು ಇರುತ್ತೆ, ಶೆಡ್ಯೂಲ್ ಕಾಸ್ಟ ಅಥವಾ ಎಸ್ ಸಿ ಎಸ್ ಟಿ ಅನ್ನೋದು ಇಲ್ಲಿ ಕೂಡ ಇರುತ್ತೆ, ಯಾವ ಕೆಟಗರಿ ಅನ್ನೋದು ಕೂಡ ಇರುತ್ತೆ. ಮತ್ತು ಪಿಂಚಣಿ ಅವರು ಪಡಿತಾ ಇರುವಂಥ ಯೋಜನೆ ಯಾವುದು ಅನ್ನೋದು ಕೂಡ, ಹ್ಯಾಂಡಿಕ್ಯಾಪ್ಟ್ ಇದೇನಾ ಇಲ್ಲಿ ನೋಡ್ಬೋದು ನೀವು. ಪ್ರತಿಯೊಂದನ್ನು ಇಲ್ಲಿ ಕೊಟ್ಟಿರ್ತಾರೆ.
ಮಾನಸ್ವಿನಿ ಪೆನ್ಷನು, ಈ ರೀತಿಯಾಗಿ ಹಲವಾರು ಇರುತ್ತೆ. ಮತ್ತು ಪಿಂಚಣಿ ಅನುಮತಿ ಅನುಮತಿ ಸಂಖ್ಯೆ ಕೂಡ ಇರುತ್ತೆ. ಮತ್ತು ಪಿಂಚಣಿ ಅನುಮತಿ ದಿನಾಂಕ ಇರುತ್ತೆ. ಅಂಗವೈಕಲ್ಯ ಶೇಕಡವಾರು ಅವರು ಎಷ್ಟು ಪರ್ಸೆಂಟೇಜಲ್ಲಿ ಹಣವನ್ನು ಪಡಿತಾ ಇದ್ದಾರೆ ಅನ್ನೋದು ಕೂಡ ಇರುತ್ತೆ. ಅವರಿಗೆ ಅಮೌಂಟ್ ಎಷ್ಟು ಬರುತ್ತೆ ಅನ್ನೋ ಪಿಂಚಣಿ ಮೊತ್ತ ಕೂಡ ಇಲ್ಲಿ ಕಾಣುವಂಥದ್ದು ನೋಡ್ಬೋದು ನೀವು ಲಾಸ್ಟಲ್ಲಿ. ವಿತರಣೆ ವಿಧಾನ ಯಾವ ರೀತಿ ಅವರಿಗೆ ಹಣವನ್ನು ವರ್ಗಾವಣೆ ಆಗ್ತಾ ಇದೆ, ಡೈರೆಕ್ಟಾಗಿ ಆಧಾರ್ ಕಾರ್ಡ್ ಮುಖಾಂತರ ಅವ್ರ ಬ್ಯಾಂಕಿಗೆ ವರ್ಗಾವಣೆ ಆಗ್ತಾ ಇರುವಂಥದ್ದು. ಇಲ್ಲಿ ಲಾಸ್ಟಲ್ಲಿ ನೋಡ್ಬೋದು ಪಿಂಚಣಿ ಖಾತೆ ಪುಸ್ತಕ ಕೂಡ ನೀವು ನೋಡ್ಕೊಳ್ಬೋದು ಮತ್ತು ಅವು ಫಲಾನುಭವಿ ವಿವರ ಕೂಡ ನೀವು ಪಡ್ಕೊಳ್ಬೋದು. ಪಿಂಚಣಿ ವಿವರ ಅಂತ ಕ್ಲಿಕ್ ಮಾಡಿದರೆ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಪಿಂಚಣಿ ವಿವರ beneficiary I D ಕೂಡ ಇಲ್ಲಿ ಕಾಣಿಸ್ತದೆ ಮೇಲ್ಗಡೆ, ಮತ್ತು ಕೆಟಗರಿ ಮತ್ತು ಡಿಸ್ಟಿಕ್ಕು, ತಂದೆ ಹೆಸರು ಮತ್ತು ಫಿಮೇಲ ಮೇಲ್ ಅನ್ನೋದು ಕೂಡ ಇರುತ್ತೆ. ಮತ್ತು ಅವರಿಗೆ ಅಮೌಂಟ್ ಎಷ್ಟು ಬರುತ್ತೆ ಅನ್ನೋದು ಕೂಡ ಇರುತ್ತೆ ನೋಡಿ ಇಲ್ಲಿ ಇಷ್ಟು ಇರುತ್ತೆ. ಮತ್ತು ಸ್ಟೇಟಸ್ ಕೂಡ ಇಲ್ಲಿ ರನ್ನಿಂಗ್ ಅಂತ ಇರುತ್ತೆ. ಸ್ಟೇಟಸ್ ಕೂಡ ಏನಾದರೂ ಅವರ ಸ್ಟೇಟಸ್ ಏನಾದರೂ ಇಲ್ಲಿ ಒಂದು ಇನ್ಆ್ಯಕ್ಟಿವ್ ಇತ್ತು, ಬೆನಿಫಿಷಿ ಇದು ಅವ್ರಿಗೆ ಬೆನಿಫಿಟ್ ಇದು ಸಿಗ್ತಾ ಇರಲಿಲ್ಲ ಅಂತಂದರೆ ಇಲ್ಲಿ ರನ್ನಿಂಗ್ ಇತ್ತು ಅಂತಂದರೆ ಯಾವುದೇ ತೊಂದರೆ ಇರೋದಿಲ್ಲ. ಮತ್ತು ಇಲ್ಲಿ ಇನ್ಆ್ಯಕ್ಟಿವ್ ಅಂತ ಇತ್ತು ಅಂತಂದರೆ ಅವ್ರಿಗೆ ಹಣ ಬರುತ್ತಿರಲ್ಲ, ಪಿಂಚಣಿ ಹಣ ಅರ್ಜಿ ಸಲ್ಲಿಸಿದ್ರು ಕೂಡ ಅವ್ರಿಗೆ ಬರ್ತಿರಲ್ಲ. ಇಲ್ಲಿ ರನ್ನಿಂಗ್ ಅಂತ ಇರಲಿಲ್ಲ ಅಂತಂದರೆ ದಯವಿಟ್ಟು ನೀವು ಒಂದು ಸ್ವಲ್ಪ ಗಮನ ಹರಿಸ್ಬೇಕಾಗುತ್ತೆ ಅದಕ್ಕೆ. ಮತ್ತು ತಹಸೀಲ್ ಆಫೀಸ್ಗೆ ಹೋಗಿ ನೀವು ಭೇಟಿ ಆಗಬೇಕಾಗುತ್ತೆ. ಈ ರೀತಿಯಾಗಿ ಇರುತ್ತೆ. ನೋಡಿದ್ರಲ್ಲ, ಇದು ಒಂದು beneficiary I D ಮೊದಲಿಗೆ ನೀವು ಅದನ್ನು ಕೂಡ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಅಂದರೆ ಕೇವಲ ನಾಲ್ಕು ನಂಬರ್ ಮಾತ್ರ ಕಾಣಿಸ್ತದೆ ಕೊನೆಯಲ್ಲಿ. ಈ ರೀತಿ ನೀವು ನೋಡ್ಕೊಳ್ಬೋದು. ಮತ್ತು ಇಲ್ಲಿ ಪಿಂಚಣಿ ಖಾತಾ ಪುಸ್ತಕ ಅಂತ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ನೋಡ್ಬೋದು ನೀವು ಇಲ್ಲಿ ಪ್ರತಿಯೊಂದು, ಇದು ಒಬ್ರದ್ದು ಮಾತ್ರ, ಇದು ಎಲ್ಲರದು ಅಲ್ಲ. ಇಲ್ಲಿ ಎಂಟುನೂರು ರೂಪಾಯಿಯನ್ನು ಇವರಿಗೆ ಸಿಗ್ತಾ ಇದೆ. ಯಾವ ತಿಂಗಳದ್ದು ಇಲ್ಲಿ ಲಾಸ್ಟಲ್ಲಿ ನೋಡಿ, ಆರನೇ ತಿಂಗಳವರೆಗೂ ಪಿಂಚಣಿ ಹಣ ಜಮಾ ಆಗಿರುವಂಥದ್ದು ಇಲ್ಲಿ ಒಂದು ಈ ವೆಬ್ಸೈಟಲ್ಲಿ ಅಪ್ಡೇಟ್ ಆಗಿದೆ. ಆರನೇ ತಿಂಗಳವರೆಗೂ, ಆರು ಏಳು ಎಂಟು. ಈಗ ಇದು ಕೂಡ ಇನ್ನೂ ಅಪ್ಡೇಟ್ ಆಗಿಲ್ಲ. ಅದಕ್ಕಾಗಿ ದಯವಿಟ್ಟು ಈ ರೀತಿಯಾಗಿ ನೀವು ಸ್ಟೇಟಸ್ ಕೂಡ ತಿಳ್ಕೊಳ್ಬೋದು ಮತ್ತು ನಿಮ್ಮ ಸಂಪೂರ್ಣವಾದಂಥ ಪಿಂಚಣಿ ವಿವರನ ನೀವು ಇಲ್ಲಿ ಪಡ್ಕೊಳ್ಬೋದು ಸ್ನೇಹಿತರೆ, ನಿಮ್ಮ ಗ್ರಾಮದ್ದೆಲ್ಲನೂ. ಅದಕ್ಕಾಗಿ ಈ ಮಾಹಿತಿ ತಿಳಿಸಿಕೊಟ್ಟಿದ್ದೀನಿ. ಗ್ರಾಮ ಗ್ರಾಮೀಣ ಪ್ರದೇಶದವರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಮಾಹಿತಿ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಮಾಡಿದ್ದೀನಿ. ದಯವಿಟ್ಟು ಈಗಲೇ ವಿಡಿಯೋಗೆ ಲೈಕ್ ಮಾಡ್ಕೊಳ್ಳಿ ಸ್ನೇಹಿತರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡೋಕ್ಕೆ ತುಂಬ ಧನ್ಯವಾದಗಳು. Thank you.